ವಿಧಾನ ಪರಿಷತ್ತಿನ ಸದಸ್ಯರಾದಂಥ ಬಿ ಎಂ ಎಲ್ ಕಾರ್ಕಣ್ಣವರ ನೇತೃತ್ವದಲ್ಲಿ ಎಲ್ಲ ನಮ್ಮ ನಗರಸಭೆಯ ಹದಿನೆಂಟು ಸದಸ್ಯರುಗಳು ಗಣೇಶ್ ಅವರ ಪರವಾಗಿ ಅಧ್ಯಕ್ಷರಿಗೆ ಆನಂದ್ರವರ ಪರವಾಗಿ ಉಪಾಧ್ಯಕ್ಷ ಸ್ಥಾನಕ್ಕೆ ನಡೆದಂಥ ಚುನಾವಣೆಯಲ್ಲಿ ಬೆಂಬಲವನ್ನು ಸೂಚಿಸುವುದರಿಂದ ಇವತ್ತು ಕಾಂಗ್ರೆಸ್ ಪಕ್ಷದ ಒಂದು ಧಕ್ಕೆಗೆ ನಲ್ಮಂಗ್ಲ ನಗರಸಭೆ ಬಂದಿರತಕ್ಕಂಥದ್ದು ಭಾಳ ಸಂತೋಷವಾಗಿರ್ತಕ್ಕಂಥ ವಿಚಾರ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಗಣೇಶ್ರವರು ಮತ್ತು ಉಪಾಧ್ಯಕ್ಷರಾಗಿ ಆನಂದ್ರವರು ವಿದೇಶಾಲೆ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಅವರಿಬ್ಬರಿಗೂ ನಾನು ಭಾಳ ಹೃದಯ ಸ್ಪರ್ಶಿಯಾಗಿ ಅಭಿನಂದಿಸ್ತೀನಿ ಜೊತೆಗೆ ಅದಕ್ಕೆ ಸಹಕಾರ ಕೊಟ್ಟಂಥ ಎಲ್ಲ ನಗರಸಭೆಯ ಸದಸ್ಯರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಮತ್ತು ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ ಇವರ ಆಡಳಿತದ ಅವಧಿಯಲ್ಲಿ ನೆಲಮಂಗಲ ನಗರಸಭೆ ಸಮಸ್ತವಾಗಿ ಎಲ್ಲ ರೀತಿಯ ಮೂಲಭೂತ ಸೌಕರ್ಯಗಳನ್ನು ಒದಗಿಸೋಕ್ಕೆ ಮತ್ತು ಈ ನಗರ ಸಭೆ ರಾಜ್ಯ ಎಲ್ಲ ಸಾರ್ವಜನಿಕರಿಗೆ ಕಷ್ಟ ಚುಟ್ಟುಗಳಲ್ಲಿ ದುಡಿಬೇಕು ಅಂತ ಬೇಕನ್ನು ಈ ಮೂಲಕ ನಾನು ಮಾಧ್ಯಮದ ಮುಖೇನ ಅವರಿಗೆ ತಿಳಿಸ್ಕೊಡ್ತು ಬಯಸ್ತೇನೆ ಜಾರಿ ಕೂಡ ಮಾಡಿ ಯಾವ ರೀತಿ ಏನು ಅವರಲ್ಲಿ ಕಾಂಗ್ರೆಸ್ ಇರಲಿಲ್ಲ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಪಾದಾರ್ಪಣೆ ಮಾಡಿ ಎರಡು ವರ್ಷ ಆಗಿದೆ ಇವತ್ತು ಅವರು ಗಿಪ್ಪುನ ಉಲ್ಲಂಘನೆ ಅವರು ಸಹಳ ಆತ್ಮವಿಶ್ವಾಸದಿಂದ ನಮ್ಮ ಜೊತೆಲಿ ಇದ್ದಾರೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ನಾವು ಗಣೇಶ ಅಣ್ಣರನ್ನ ಉದಯಾನಂದವರನ್ನ ಕಣಕ್ಕಿಳಿಸಿ ಅವರು ವಿಪು ಜಾರಿ ಮಾಡಿ ಕಾನೂನು ಹೋರಾಟ ಮಾಡಿದರೆ ಅದಕ್ಕೆ ತಕ್ಕಂತೆ ನಾವು ಕಾನೂನ ಹೋರಾಟ ಮಾಡಲಿಕ್ಕೆ ಸಿದ್ಧ ಏನು ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಏನು ನಡೆದಿದೆ ಈ ಒಂದು ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಲ್ಲಿ ಹದಿನೆಂಟು ಜನ ನಾವು ಕಾಂಗ್ರೆಸ್ನ ನಾವು ಅಧ್ಯಕ್ಷ ಉಪಾಧ್ಯಕ್ಷರ ನಾವು ಇದ್ದಿದ್ದೀವಿ ಇದರಲ್ಲಿ ನಮ್ಮ ಎಮ್ ಎಲ್ ಎ ಸಾಹೇಬರು ಎಲ್ಲ ಸಮಾಜದವರೆಗೂ ಒಂದು ಅನುಕೂಲ ಆಗಲಿ ಅಂತ ಹೇಳಿ ನನಗೆ ಉಪಾಧ್ಯಕ್ಷ ಸ್ಥಾನದಲ್ಲಿ ನನಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಅದೇ ರೀತಿ ನಮ್ಮ ಗಣೇಶನವ್ರಿಗೂ ಸಹ ಇವರಿಗೆ ಅಧ್ಯಕ್ಷ ಸ್ಥಾನದಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಾರೆ ರೀತಿ ಏನು ಹೇಳಬೇಕು ಅಂತ ಅಂದರೆ ಇವತ್ತು ನಗರಸಭೆಗೆ ಏನಾದರೂ ಸ್ವಲ್ಪ ಕಳೆ ಕಟ್ಟಿದ್ದೆ ಸ್ವಲ್ಪ ಏನಾದರೂ ತುಂಬ ಯಶಸ್ಸಾಗಿ ಕೆಲಸ ನಡೀತಾ ಇದೆ ಅಂತಂದರೆ ನಮ್ಮ ಜನಪ್ರಿಯ ಶಾಸಕರು ಶ್ರೀನಿವಾಸ್ ಅಂತ ಹೇಳ್ಬೋದು ಯಾಕೆ ಅಂತ ಅಂದರೆ ಒಳಚರಂಡಿಗೆ ಆಗಲಿ ಗುಣಿಯಂತಿರದ ವಿಚಾರ ಆಗಲಿ ಖಂಡಿತವಾಗೂ ನಾನು ಮಾಡೇ ಮಾಡಿಸ್ತೀನಿ ಅಂತ ಹೇಳಿ ಹೇಳಿದ್ದಾರೆ ಆಮೇಲೆ ಏನು ಒಳಚರಂಡಿ ವಿಚಾರದಲ್ಲಿ ಮೂವತ್ತೈದು ಕೋಟಿ ರೂಪಾಯಿ ಮುಂಗಡ ಹಣವಾಸ ಅದು ಮಂಜೂರಾಗಿತ್ತು ಬೇಡ ನೆಕ್ಸ್ಟ್ ಬಜೆಟಲ್ಲಿ ತಿರ್ಗ ಒಂದು ನೂರೈವತ್ತು ಇನ್ನೂ ರೂಪಾಯಿ ಒಟ್ಟಿಗೆ ಸೇರಿಸಿ ಒಟ್ಟಿಗೆ ಕೆಲಸ ಮಾಡೋಣ ಅಂತೇಳಿ ಆ ಟೈಮಲ್ಲಿ ನಮ್ಮ ಸಿದ್ದರಾಮಯ್ಯ ಅವರನ್ನ ಡಿಕೆ ಶಿವಕುಮಾರ್ನ ಕಳಿಸಿ ನಾವು ಕೆಲಸ ಪ್ರಾರಂಭ ಮಾಡ್ತೀವಿ ಅಂತೇಳಿ ಇನ್ನೊಂದು ಆರು ಏಳು ತಿಂಗಳಲ್ಲಿ ಒಳಚರಂಡಿದ್ದು ಸ್ಟಾರ್ಟ್ ಆಗುತ್ತೆ ತದನಂತರ ಹಾಗೆ ಕಾವೇರಿ ನೀರಿದು ಆಗುತ್ತೆ ಆಮೇಲೆ ಇವತ್ತಿನ ಪರಿಸ್ಥಿತಿ ಏನಾಗಿದೆ ಅಂತಂದರೆ ಇವತ್ತು ಹತ್ತು ಹದಿನೈದು ವರ್ಷಗಳಿಂದ ನಾವು ನೋಡಿದ್ದೀವಿ ಎಲ್ಮಂಗಲ ಯಾವ ಇತ್ತು ಅಂತ ಅಂಥೇಳಿ ಇವತ್ತಿನ ಸ್ಥಿತಿ ನೋಡಿ ಯಾವ ಥರ ಇದೆ ಅಂತಂದರೆ ದಿವಸ ಬೆಳಿಗ್ಗೆ ನಮ್ಮ ಶಾಸಕರು ಒಬ್ಬ ಪ್ರಜೆಗೂ ಸಿಗ್ತಾ ಇದ್ದಾರೆ ಎಲ್ಲಿ ಎಲ್ಲೋ ಕೂತ್ಕೊಂಡು ಏನೋ ಅವರು ರಾಜಕಾರಣ ಮಾಡೋದಾಗ ಒಂದು ಡೆವಲಪ್ಮೆಂಟ್ಗೆ ಮಾಡೋದಲ್ಲ ಪಬ್ಲಿಕ್ ಸಿಗ್ತಾ ಇದ್ದಾರೆ ಹೀಗಾಗಿ ಇಂಥ ಎಮ್ ಎಲ್ ಎ ಸಿಕ್ಕಿರೋದು ನಮ್ಮ ಹೆಮ್ಮೆ ಅಂತ ಹೇಳ್ಬೋದು ನಿಜವಾಗ್ಲೂ ಹೇಳಬೇಕು ಅಂತ ನಮ್ಮ ಹದಿನೆ ಏನು ನಮ್ಗೆ ಆಯ್ಕೆ ಮಾಡಿದ್ದಾರೆ ಅಧ್ಯಕ್ಷ ಉಪಾಧ್ಯಕ್ಷ ಅವರಿಗೆಲ್ಲ ಧನ್ಯವಾದ ಹೇಳ್ತೀನಿ ಮೊದಲನೇಗೆ ನಮ್ಮ ಕಾಂತರಾಜು ಅವರು ಆಮೇಲೆ ನಮ್ಮ ಸೀನಣ್ಣ ಎಮ್ ಎಲ್ ಎ ಅವರು ಹೇಮಂತ್ ಕುಮಾರ್ ಅವ್ರು ಎಲ್ಲರೂ ನಮ್ಮ ಸಹಕರಿಸಿದ್ದಾರೆ ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ ಒಳ್ಳೆದಾಗ ಈ ಒಂದು ಚುನಾವಣೆಗೆ ಅಂತೇಳಿ ಹೇಳಿ ಇಲ್ಲ ಇವತ್ತು ಬಂದು ಸೇರ್ಪಡೆ ಆಗಿಲ್ಲ ಇಲ್ಲಿ ಅವರು ಎಮ್ ಎಲ್ ಎಲೆಕ್ಷನ್ ಟೈಮಲ್ಲಿ ನಾವು ಸೇರ್ಪಡೆ ಆಗಿದ್ದೆ ಹಂಗಾಗಿ ಏನೇ ಜಾರಿ ಮಾಡೋದು ಕಾನೂನು ಹೋರಾಟ ಮಾಡೋದನ್ನ ಇದ್ದೀವಿ ಅದು ಸರ್ ನಮ್ಮ ಎಮ್ ಎಲ್ ಅವರು ಇದ್ದಾರೆ ಇನ್ನು ಅದ್ರ ಬಗ್ಗೆ ನಾವು ಕ್ರಮ ಸಿಕ್ಕಿದ್ದಾರೆ ಜನಪ್ರಿಯ ಶಾಸಕರು ಈ ಸರಿ ಬಜೆಟ್ನಲ್ಲಿ ಒಳಚರಂಡಿ ಮತ್ತು ಕುಡಿಯುವ ನೀರಿನ ವ್ಯವಸ್ಥೆಗೆ ನಾವು ಅನುದಾನ ಇಡಿಸ್ತೀನಿ ಅಂತೇಳಿ ನಮಗೆ ತುಂಬಿರುವುದೇ ಆಶ್ವಾಸನೆ ಕೊಟ್ಟಿದ್ದಾರೆ ಹಾಗೇ ನೆಲಮಂಗಲಕ್ಕೆ ಏನಿಲ್ಲ ಅಂದರೂ ನೂರೈವತ್ತು ಕೋಟಿ ರಾಜ್ಯ ಸರ್ಕಾರದಿಂದ ಅನುದಾನ ತಂದು ನಮ್ಮ ನೆಲಮಂಗ್ಲ ನಗರಸಭೆಯ ನಿಧಿಯಿಂದ ನಾವು ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಳ್ತೀವಿ ಸಾಮಾಜಿಕ ಅಭಿವೃದ್ಧಿ ಕಾರ್ಯಗಳನ್ನ ಕೈಗೊಳ್ತೀವಿ ಸ್ವಚ್ಛತೆ ಬಗ್ಗೆ ಆದ್ಯತೆ ಕೊಡ್ತೀವಿ ಒಳ ಚರಂಡಿಗಳು ಸ್ವಚ್ಛತೆ ಬಗ್ಗೆ ಆದ್ಯತೆ ಕೊಡ್ತೀವಿ ಹಾಗೂ ಲೈಟ್ಗಳ ಬಗ್ಗೆ ಆದ್ಯತೆ ಕೊಡ್ತೀವಿ ಕುಡಿಯೋ ನೀರಿನ ನೈರ್ಮಲ್ಯದ ಬಗ್ಗೆ ನಾವು ಆದ್ಯತೆ ಕೊಟ್ಟು ಈ ಸಾರ್ವಜನಿಕರಿಗೆ ಉತ್ತಮವಾದ ಸೇವೆಯನ್ನು ಈ ಈ ಒಂದು ಸಂದರ್ಭದಲ್ಲಿ ಸಲ್ಲಿಸ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ ಏನು ಬೇಕಾದರೂ ಆಗ್ಬೋದು ನಾನಂತೂ ಆತ್ಮಪೂರ್ವವಾಗಿ ನಮ್ಮ ಜನಪ್ರಿಯ ಶಾಸಕರ ನಡೆ ಮತ್ತು ಅವರ ಒಂದು ಏನು ಅಭಿವೃದ್ಧಿ ಕಾರ್ಯಗಳನ್ನು ಮೆಚ್ಚಿ ಅವ್ರನ್ನ ಅಭಿವೃದ್ಧಿ ಅಧಿಕಾರರು ಅಂತ ನಾವು ಅವ್ರನ್ನ ಒಬ್ಬರ ಲೀಡ್ರು ಅಂತ ನಾವು ತೀರ್ಮಾನ ಮಾಡಿ ನಾವು ಅವರಿಂದ ಇದ್ದೀವಿ ಕಾಂಗ್ರೆಸ್ ಪಕ್ಷದ ತತ್ವ ಸಿದ್ಧಾಂತಗಳಿಗೆ ನಾವು ಬದ್ರಿದ್ದೀವಿ ನಾವು ಕ ಎನ್ ಶ್ರೀನಿವಾಸ್ ಅವರು ಏನು ಹೇಳ್ತಾರೋ ಅದನ್ನು ಕೇಳಕ್ಕೆ ನಾವು ತಯಾರಿದ್ದೀವಿ ನೆಲಮಂಗಲ ನಗರಸಭೆ ಅಭಿವೃದ್ಧಿ ತಗೊಂಡೊಯ್ತೀವಿ ಅಂತ ಇದೊಂದು ಸಂದರ್ಭದಲ್ಲಿ ಗಂಟಾ ಘೋಷವಾಗಿ ಹೇಳಕ್ಕೆ ಇಷ್ಟಪಡ್ತೀವಿ